ನಮ್ಮನ್ನು ಯಾರಾದರೂ ಹೊಗಳಿದರೆ ನೀನು ಸುಂದರ, ಬುದ್ಧಿವಂತ ಅಂದರೆ ನಂಬ್ತೀವಿ. ಹೇಳಿರೋ ಪದನ ನಾವು ಅವಲೋಕನ ಮಾಡ್ತೀವ? ಮಾಡಲ್ಲ. ಅವರು ಏನು ಹೇಳ್ತಾ ಇದ್ದಾರೆ, ಅದರಲ್ಲಿ ಸತ್ಯ ಇದೆಯಾ, ಅದನ್ನು ನಾವು ಅರಿಯಲ್ಲ. ಒಂದು ಗ್ಲಾಸ್ ನೀರಿದೆ, ನಾವು ಅದನ್ನು ನೀರು, ವಾಟರ್, ಜಲ ಏನೇ ಅಂದರೂ ಅದು ಬದಲಾಗಲ್ಲ, ಅದು ಅದ್ರ ಕೆಲಸ ಮಾಡ್ತದೆ. ಅಂದರೆ ಒಂದು ವಸ್ತು ಅದೇ ಬೇರೆ, ಅದಕ್ಕೆ ನಾವು ಸಂಬೋಧಿಸುವ, ಸೂಚಿಸುವ ಪದನೇ ಬೇರೆ. ಅದೇ ರೀತಿ ಅಹಂ, ಆತ್ಮ, ಪ್ರಕೃತಿ ಇವೆಲ್ಲ ಏನೇ ಹೆಸರಿರಲಿ ಅದು ಏನನ್ನು ಸೂಚಿಸ್ತಾ ಇದೆ ಅದನ್ನು ನಾವು ತಿಳಿದುಕೊಳ್ಬೇಕು. ಅದರ ಮೇಲೆ ನಮ್ಮ ಧ್ಯಾನ ಇರಬೇಕು. ಅಹಂ ಏನು, ಆತ್ಮ ಏನು, ಪ್ರಕೃತಿ ಏನು. ಪ್ರಕೃತಿ ಅಂದರೆ ಇಂದ್ರಿಯ, ಇಂದ್ರಿಯದ ಮಾಧ್ಯಮದಿಂದ ಬರುವ ಅನುಭವ. ಇದನ್ನು ಸತ್ಯ ಅಂತ ತಿಳಿದುಕೊಳ್ಳಿಕ್ಕಾಗಲ್ಲ. ನಾನಿದ್ದೀನಿ, ಈ ನಾನು ಅನ್ನೋದು ಯಾರು? ನಾನು ಯಾರನ್ನು ನಾನು ಅಂತ ಇದ್ದೀನಿ? ಯಾರನ್ನು ನಾನು ನಾನು ಅಂತ ಸಂಬೋಧಿಸ್ತಾ ಇದ್ದೀನಿ? ನಾವು ಶರೀರನ ತೋರಿಸಿ ನಾನಿದ್ದೀನಿ ಅಂತೀವಿ. 20 ವರ್ಷದ ಮುಂಚೆ, 30 ವರ್ಷದ ಮುಂಚೆ ಆವಾಗಲೂ ಈ ಶರೀರನ ನಾನು ಅಂತಿದ್ವಿ. ಅಂದರೆ ಶರೀರ ಬದಲಾಗ್ತಾ ಇದೆ, ಪರಿವರ್ತನೆ ಆಗ್ತಾ ಇದೆ. ನಾವೊಂದು ಫಾರ್ಮ್ ಫಿಲಪ್ ಮಾಡಬೇಕಂದ್ರೂ ಅದರಲ್ಲಿ ಗಂಡ, ಹೆಣ್ಣ, ತೂಕ, ಉದ್ದ ಎಲ್ಲ ಶರೀರದ ಬಗ್ಗೆ ಮೆನ್ಷನ್ ಮಾಡ್ತೀವಿ. ಶರೀರ ಪ್ರತಿದಿನ ಬದಲಾಗ್ತಾ ಇದೆ, ಶರೀರ ನಿರಂತರ ಪರಿವರ್ತನೆ ಆಗ್ತಾ ಇದೆ. ಹಾಗಾಗಿ ಶರೀರನ ನಾನು ಅನ್ಲಿಕ್ಕಾಗಲ್ಲ. ನಾವು ಚಿಕ್ಕವರಿದ್ದಾಗಲೂ ಆ ಶರೀರನ ನಾನು ಅಂತಿದ್ವಿ. ಈಗ ಆ ಶರೀರ ಬದಲಾಗಿ ಪರಿವರ್ತನೆ ಆಗಿದೆ. ಈ ಶರೀರನೂ ನಾವು ನಾನು ಅಂತ ಇದ್ದೀವಿ. ಹಾಗಾಗಿ ಶರೀರಕ್ಕೆ ನಾನು ಅಂತ ಹೇಳಿಕ್ಕಾಗಲ್ಲ. ಇದನ್ನು ವಿಚಾರ ಮಾಡಿ, ಮನನ ಮಾಡಿ, ಸೂಕ್ಷ್ಮವಾಗಿ ಅರಿರಿ. ಅಂದರೆ ನಿಮ್ಮ ಹೆಸರು, ಧರ್ಮ, ಜಾತಿ, ನಿಮ್ಮ ಅನುಭವಗಳು, ಇವುಗಳನ್ನು ನೀವು ನಾನು ಅಂತ ಇದ್ದೀರ. ನೀವು ಡಾಕ್ಟ್ರು, ಇಂಜಿನಿಯರು, ಡೈರೆಕ್ಟರು ಇವೆಲ್ಲ ಎಲ್ಲಿದೆ? ನಿಮ್ಮ ಮಸ್ತಿಷ್ಕದಲ್ಲಿ. ಉದಾಹರಣೆಗೆ ನಾನು ಹಿಂದೂ. ಈ ಹಿಂದೂ ಅನ್ನೋದೇನು ಅಂದರೆ, ನಾನು ನಾಳೆ ಬೇರೆ ಧರ್ಮಕ್ಕೆ ಹೋದರೆ ನಾನು ಬೇರೆ ಧರ್ಮದವನಾಗ್ಬಿಡ್ತೀನ? ಒಂದು ವೇಳೆ ಆ ಧರ್ಮನೇ ಸತ್ಯ ಆಗಿದ್ದರೆ ಬೇರೆ ಧರ್ಮಕ್ಕೆ ಹೋದಾಗ ಚೇಂಜ್ ಹೇಗಾಗತ್ತೆ? ಹಾಗಾಗಿ ಇವೆಲ್ಲ ಸುಳ್ಳು. ಇವತ್ತು ನಾನು ಬಡವ, ನಾಳೆ ಏನೋ ಗಳಿಸಿದ ಮೇಲೆ ಶ್ರೀಮಂತ. ನಾನು ಬಡವನೇ ಆಗಿದ್ದರೆ ಶ್ರೀಮಂತ ಆಗಲಿಕ್ಕೆ ಹೇಗೆ ಸಾಧ್ಯ? ನಾವು ಬರೀ ಶಬ್ದನ ನಾವು ಆ ಶಬ್ದ ಅಂತ ತಿಳ್ಕೊಳ್ಳದೆ ಆ ಶಬ್ದನೇ ನಾನು ಅನ್ನೋದನ್ನು ನಂಬಿಡ್ತಾ ಇದ್ದೀವಿ. ಈಗ ನಿಮ್ಮಲ್ಲಿ ಇಂಜಿನಿಯರಿಂಗ್ ಸ್ಕಿಲ್ ಇದೆ, ಆದರೆ ನೀವು ಅದನ್ನು ಯಾವ ರೀತಿ ಹೇಳ್ತಾ ಇದ್ದೀರ ಅಂದರೆ, ನಾನೇ ಇಂಜಿನಿಯರು, ನಾನೇ ಡಾಕ್ಟ್ರು, ನಾನೇ ಪೊಲೀಸು, ನಾನೇ ಶಿಕ್ಷಕ ಅಂದರೆ ಆ ಸ್ಕಿಲ್ನ ನಾನು ನಾನೇ ಅಂತ ನಂಬ್ತಾ ಇದ್ದೀನಿ. ಅಂದರೆ ಸುಳ್ಳನ್ನು ಸತ್ಯ ಅಂತ ತಿಳ್ಕೊಂಡಿದ್ದೀವಿ. ನಾನು ಇದ್ದೀನಿ, ನಾನು ಇಲ್ಲ. ಈ ಇಲ್ಲ ಅಂತ ಹೇಳ್ತಾ ಇರೋನು ನಾನು ಯಾರು? ನಾನು ಯಾರು ಗೊತ್ತಾ? ನಾನು ಹೀಗೆ, ನಾನು ಹಾಗೆ. ಈ ನಾನು ಯಾರು? ಈ ನಾನು ಅನ್ನೋದು ಇಬ್ಬರಿದ್ದಾರೆ. ಮೊದಲನೇ ನಾನು ನನ್ನನ್ನು ನಾನು ನಾನು ಅಂದ್ಕೊಳ್ಳೋದು. ಅಂದರೆ ನಾನು ನಿಮಗೆ ಈ ಮೂಲಕ ಹೇಳ್ತಾ ಇದ್ದೀನಲ್ವಾ, ನಾನು ಯೂಟ್ಯೂಬರ್, ಮಾನ್ಯತೆ, ನಂಬಿಕೆ, ಈ ನಾನು ಒಂದು. ಎರಡನೇದು ನಿಜವಾದ ನಾನು ನಮ್ಮ ಸ್ವಭಾವ ವಾಸ್ತವದಲ್ಲಿ ಇರೋದು. ಈಗ ನಾನು ಇಷ್ಟೊತ್ತು ಹೇಳಿರೋ ನಾನು ಅಹಂ, ನಾನು ಯೂಟ್ಯೂಬರು, ನಾನು ಅಂಗಡಿ ಮಾಲೀಕ, ಇದು ಅಹಂಕಾರ, ಮಿಥ್ಯೆ, ಸುಳ್ಳು, ಅದಿಲ್ಲ. ಆದರೆ ಇದೆ ಅಂತ ನಂಬಿದ್ದೇವೆ. ನಾನು ಎಷ್ಟೋ ಮನೇಲಿ ನೋಡಿದ್ದೀನಿ, ನಿವೃತ್ತ ಮುಖ್ಯೋಧ್ಯಾಪಕರು, ನಿವೃತ್ತ ಶಿಕ್ಷಕರು, ನಿವೃತ್ತ ಪೊಲೀಸ್ ಅಧಿಕಾರಿ, ಈ ರೀತಿಯ ನಾಮಫಲಕ ನೋಡಿದ್ದೀನಿ. ಅಂದರೆ ನಾನು ಅನ್ನೋ ಅಹಂಕಾರನ ಬಿಡದೇ ಇರುವಂಥವ್ರು. ಅವ್ರದ್ದು ಸರ್ವಿಸ್ ಮುಗ್ದೋಯ್ತು, ಆಗಿತ್ತು, ಮನೇಲಿದ್ದಾರೆ, ರಿಟೈರ್ಮೆಂಟು. ಆದರೂ ನಾನು ಯಾರು, ನಾನು ನಿವೃತ್ತ ಡ್ಯಾಶ್, ನಾನು ಇಂಥವನು ಅಂತ ನಂಬಿರೋದು ಮಾನ್ಯತೆ. ಮಾನ್ಯತೆ ಸತ್ಯ ಅಲ್ಲ. ಯಾಕೆ ಸತ್ಯ ಅಲ್ಲ? ಮಾನ್ಯತೆ ಅಂದರೆ ನಾವು ಶರೀರದ ಮುಖಾಂತರ, ನಮ್ಮ ಮನಸ್ಸಿನ ಮುಖಾಂತರ, ಇಂದ್ರಿಯದ ಮುಖಾಂತರ, ಅನುಭವದ ಮುಖಾಂತರ ಬಂದಿರುವಂಥದ್ದು. ಪ್ರಕೃತಿಲಿ ಏನಿದೆ ಅದು ಆ ರೀತಿ ಇಲ್ಲ, ನಮ್ಗೆ ಆ ರೀತಿ ಪ್ರತೀತ ಆಗ್ತಾಯಿದೆ, ಭಾಸ ಆಗ್ತಾಯಿದೆ. ನಾನು ಭಾರತೀಯ, ನನ್ನ ಗುರುತು. ನಾಳೆ ನಾನು ಬೇರೆ ದೇಶಕ್ಕೆ ಹೋಗಿ ಅಲ್ಲಿ ಇರ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ ನಾನು ಚೈನೀಸ್. ನಿನ್ನೆ ತನಕ ನಾನೇನಿದ್ದೆ ಭಾರತೀಯ, ಈಗ ಹೇಗೆ ಚೇಂಜ್ ಆಯಿತು? ನಾವು ಸುಳ್ಳಿನ ಮುಖವಾಡ ಹಾಕ್ಕೊಂಡು ನಾನು ನಾನು ಅಂತ ಮೆರಿತಾ ಇದ್ದೀವಿ. ನಮ್ಮ ಪದವಿ ಪ್ರತಿಷ್ಠೆನ ನಾವೇ ಅಂದ್ಕೊಂಡಿದ್ದೀವಿ. ಹಾಗಾಗಿ ಈ ಪದವಿಗೋಸ್ಕರ ಯಾರನ್ನು ಶೋಷಣೆ ಮಾಡಬೇಡಿ, ಯಾರನ್ನು ಅಯ್ಯೋ ಅನಿಸ್ಬೇಡಿ. ಈ ಪ್ರತಿಷ್ಠೆ ಉಳಿಸ್ಕೊಳ್ಳಿಕ್ಕೆ ನಿಮ್ಮ ನೆಮ್ಮದಿ, ಶಾಂತಿ, ಸ್ವಾತಂತ್ರ್ಯ ಹಾಳು ಮಾಡ್ಕೋಬೇಡಿ. ನಮಗೆ ಈ ನಾನು ಅಂದರೆ ನಾನು ಅಪ್ಪ, ನಾನು ಅಮ್ಮ, ನಾನು ಮಗ, ನನ್ನ ಮನೆ, ನನ್ನ ಆಸ್ತಿ, ನನ್ನ ಪಾಸ್ತಿ, ನನ್ನ ಗಾಡಿ, ನನ್ನ ಕಾರು, ನನ್ನ ಬಂಗ್ಲೆ, ಈ ನಾನುನ ಕಳೆದುಕೊಳ್ಳುವ ಭಯ, ನಾಶವಾಗುವ ಭಯ ನಮ್ಮಲ್ಲಿ ಯಾವಾಗಲೂ ಇರ್ತದೆ. ಈ ಜಾತಿ ನಂದು, ಈ ಧರ್ಮ ನಂದು ಅಂತ ನಾವು ಇನ್ನೊಂದು ಜಾತಿಯವನನ್ನು ಹೊಡಿತಾ ಇದ್ದೀವಿ, ಸಾಯಿಸ್ತಾ ಇದ್ದೀವಿ. ಯಾವಾಗ ನಿಮಗೆ ಈ ಜಾತಿ ಕೇವಲ ಶಬ್ದ, ಎದುರಿಗಿದ್ದವರು ಮನುಷ್ಯರು ಅನ್ನೋದು ನಿಮಗೆ ಅರಿವಾಗ್ತದೋ, ನೀವು ಇಂಥ ಮೂರ್ಖತನಕ್ಕೆ ನಾನು ನಂದು, ನನ್ನ ದೇಶ, ನನ್ನ ಜಾತಿ ಇದಕ್ಕೆಲ್ಲ ನೀವು ಹೋಗಲ್ಲ. ಎಂಥ ಮೂರ್ಖತೆ! ಒಂದು ಶಬ್ದಕ್ಕೋಸ್ಕರ ಒಬ್ಬ ಮನುಷ್ಯರನ್ನು ನಾವು ಹೊಡಿತಾ ಇದ್ದೀವಿ, ಸಾಯಿಸ್ತಾ ಇದ್ದೀವಿ. ನಿಮಗೆ ಈ ಮಾನ್ಯತೆಗಳು ಕಾಲ್ಪನಿಕ ಸೂಚಕ, ಈ ಶಬ್ದಗಳು ಸೂಚಕ ಅಂತ ಅರಿವಾದಾಗ ನೀವು ಯಾವುದಕ್ಕೂ ಅಂಟ್ಕೊಳ್ಳಲ್ಲ. ಸುಮ್ಮನೆ ಶಾಂತಿಯಿಂದ ಕೂತು ಒಂದು ಸಲ ಗಮನಹರಿಸಿ, ಯಾವುದನ್ನು ನಾನು ನಾನು ಅಂತ ನಾನು ಅಟ್ಯಾಚ್ ಆಗಿದ್ದೀನಿ, ಸಮಾಜದಲ್ಲಿ ವ್ಯವಹಾರಿಕವಾಗಿ ಅಟ್ಯಾಚ್ ಆಗಿದ್ದೀವಿ, ಆದರೆ ಒಳಗಡೆಯಿಂದ ಯಾವುದರಲ್ಲೂ ಆಸಕ್ತಿ ಬೇಡ.